ಬೆಂಗಳೂರಿನಲ್ಲಿ ಮಹಿಳೆಯ ಬರ್ಬರ ಹತ್ಯೆ ಪ್ರಕರಣ. ಇಂದು ಬೌರಿಂಗ್ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಂ. ಪೋಸ್ಟ್ ಮಾರ್ಟಂ ಬಳಿಕ ಪೋಷಕರಿಗೆ ಮೃತದೇಹವನ್ನ ಹಸ್ತಾಂತರ ಮಾಡಲಾಗುತ್ತೆ. ಇವತ್ತು ಬೆಳಿಗ್ಗೆ 10 ಗಂಟೆಯ ಬಳಿಕ ಪೋಸ್ಟ್ ಮಾರ್ಟಂ ಮಾಡಲಾಗುತ್ತೆ. ಮಹಿಳೆಯ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿರುವ ಹಿನ್ನೆಲೆಯಲ್ಲಿ ಮೃತದೇಹವನ್ನ ಪೋಸ್ಟ್ ಮಾರ್ಟಂ ಮಾಡೋದೇ ಇದೀಗ ದೊಡ್ಡ ಸವಾಲಾಗಿದೆ ವೈದ್ಯರಿಗೆ. ಬೆಂಗಳೂರಿನ ವಯಾಲಿ ಕಾವಲ್ನಲ್ಲಿ 25 ವರ್ಷದ ಮಹಾಲಕ್ಷ್ಮಿ ಎಂಬ ಮಹಿಳೆಯನ್ನು ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು. ಆಕೆಯ ಫೋಟೋವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಆಕೆಯನ್ನ ಬರ್ಬರವಾಗಿ ಕೊಂದಿದ್ದು ಮಾತ್ರವಲ್ಲ, ಆಕೆಯ ದೇಹವನ್ನ 50ಕ್ಕೂ ಹೆಚ್ಚು ತುಂಡುಗಳನ್ನಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇಡಲಾಗಿತ್ತು. ದೆಹಲಿಯಲ್ಲಿ ಶ್ರದ್ಧಾ ವಾಕರ್ ಕೊಲೆಯಾಗಿತ್ತಲ್ಲ ಕಳೆದ 2 ವರ್ಷಗಳ ಹಿಂದೆ, ಇಡೀ ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿತ್ತು. ಅದೇ ತೆರನಾದಂತಹ ಘಟನೆ ಇದು. ದೇಹವನ್ನ ಆರೋಪಿ ಪೀಸ್ ಪೀಸ್ ಮಾಡಿ ಫ್ರಿಡ್ಜ್ನಲ್ಲಿಟ್ಟಿದ್ದ. 2ನೇ ತಾರೀಕಿಗೆ ಈಕೆಯ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. 15 ದಿನಗಳು ಈ ಒಂದು ಮೃತದೇಹದ ತುಂಡುಗಳು ಫ್ರಿಡ್ಜ್ನಲ್ಲೇ ಇದ್ವು. ನಂತರ ವಾಸನೆ ಬರೋದಕ್ಕೆ ಶುರುವಾಗಿದೆ. ಅದಾದ್ಮೇಲೆ ಈಕೆಯ ತಾಯಿಗೆ ಕರೆ ಮಾಡಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಕ್ಕಪಕ್ಕದವರು. ತಾಯಿ ಬಂದಿದ್ದಾರೆ. ನಂತರ ಸ್ಥಳಕ್ಕೆ ಪೊಲೀಸರು, FSL team ಎಲ್ಲರೂ ಕೂಡ ಆಗಮಿಸಿ ಪರಿಶೀಲನೆಯನ್ನ ಮಾಡಿದಾಗ ಈ ಒಂದು ಹತ್ಯೆ ಪ್ರಕರಣ ಬೆಳಕಿಗೆ ಬಂದಿದೆ. ಬೆಂಗಳೂರಿನಲ್ಲಿ ಮಹಿಳೆಯ ಬರ್ಬರ ಹತ್ಯೆ ಪ್ರಕರಣ. ಕಳೆದ ತಿಂಗಳು ಮಹಾಲಕ್ಷ್ಮಿಯನ್ನ ನಾನು ನೋಡಿದ್ದೆ. ಮನೆ ಬಳಿಯ ಅಂಗಡಿ ಮಾಲೀಕ ಗಜೇಂದ್ರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪ್ರತಿನಿತ್ಯ ಅಂಗಡಿಗೆ ಬರ್ತಾ ಇದ್ರು. ಅಂಗಡಿ ಮಾಲೀಕ ಗಜೇಂದ್ರ ಹೇಳಿರುವಂತಹ ಡೀಟೇಲ್ಸ್ ಇದು. 5 ತಿಂಗಳ ಹಿಂದೆ ಪತಿ ಜೊತೆ ಜಗಳ ಮಾಡ್ಕೊಂಡಿದ್ಲು ಅನ್ನೋ ಮಾಹಿತಿಯನ್ನ ಕೂಡ ಹೇಳಿದ್ದಾರೆ. ಪತಿ ತಾಯಿ ನೆಲಮಂಗಲದಲ್ಲೇ ವಾಸವಿದ್ದಾರೆ, ಆದ್ರೆ ಈಕೆ ಇಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ರು ಅನ್ನೋ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಅಂಗಡಿ ಮಾಲೀಕ ಗಜೇಂದ್ರ ಜೊತೆಗೆ ನಡೆಸಿರುವಂತಹ ಮಾತುಕತೆ ಇಲ್ಲಿದೆ.
ಬೆಂಗಳೂರಿನ ವಯಾಲಿಕಾವಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಹಾಲಕ್ಷ್ಮಿಯ ದೇಹವನ್ನ 50ಕ್ಕೂ ಹೆಚ್ಚು ಪೀಸ್ ಪೀಸ್ಗಳಾಗಿ ತುಂಡರಿಸಿರ್ತಕ್ಕಂಥ ವ್ಯಕ್ತಿಯ ಬಗ್ಗೆ ಈಗಾಗಲೇ ಪೊಲೀಸರು ಆತನ ಪತ್ತೆಗಾಗಿ ತಲಾಶನ್ನು ಕೂಡ ಮುಂದುವರಿಸಿದ್ದಾರೆ. ಈಗ ಒಂದು ತನಿಖೆಯ ಭಾಗವಾಗಿ ಸ್ಥಳೀಯರಿಂದ ಮಾಹಿತಿಗಳನ್ನು ಕೂಡ ಪಡ್ಕೊಳ್ತಿರ್ತಕ್ಕಂಥದ್ದು. ಈ ಕುರಿತು ನಮ್ಮೊಂದಿಗೆ ಮಾತನಾಡೋದಕ್ಕೆ ಇಲ್ಲೇ ಒಂದು ಆಕೆ ಮೃತ ಮಹಾಲಕ್ಷ್ಮಿ ಏನಿದ್ಲು ಅವರ ಮನೆ ಬಳಿಯ ಒಂದು ಚಿಕ್ಕದಾದ ಶಾಪ್ ಇರ್ತಕ್ಕಂಥದ್ದು. ಇದೇ ಆ ಅಂಗಡಿಗೆ ಬಂದು ಆಕೆ ಪ್ರತಿನಿತ್ಯ ಕೆಲಸವನ್ನು ಮುಗಿಸಿ ಮನೆಗೆ ತೆರಳಬೇಕಾದ್ರೆ ಸ್ನ್ಯಾಕ್ಸನ್ನು ತೆಗೆದುಕೊಂಡು ಮನೆಗೆ ಹೋಗ್ತಿದ್ಲು. ಈ ಕುರಿತು ನಮ್ಮೊಂದಿಗೆ ಮಾತನಾಡೋದಕ್ಕೆ ಆ ಶಾಪ್ನಲ್ಲಿರ್ತಕ್ಕಂಥ ಗಜೇಂದ್ರ ಅವರು ನಮ್ಮ TV9 ಜೊತೆಗಿದ್ದಾರೆ. ಏನು ಹೇಳ್ತಾರೆ ಅವರು ಕೊನೆಯದಾಗಿ ಆಕೆಯನ್ನು ನೋಡಿದ್ದು ಯಾವಾಗ ಅನ್ನೋದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ. ಸರ್, ನೀವು ಕೊನೆಯದಾಗಿ ಆಕೆಯನ್ನು ಯಾವತ್ತು ನೋಡಿದ್ದು ಅಂತ?
ಒಂದು 20 ದಿನ ಇರ್ಬೋದು ಸರ್. 20 ದಿನದ ಮುಂಚೆ ನೋಡಿದ್ದು. ಅಂದರೆ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದಾಗ ನೂಡಲ್ಸ್ ತೊಗೊಂಡು ಹೋದರು. ನೂಡಲ್ಸ್ ತೊಗೊಂಡು ಹೋಗಿದ್ದು ನೋಡಿದ್ ಜ್ಞಾಪಕ ಸರ್.
ಸರ್, ಎಷ್ಟು ತಿಂಗಳಿಂದ ಬಂದು ಇಲ್ಲಿ ವಾಸ ಇದ್ರು, ಯಾರ್ಯಾರ ಜೊತೆಲಿದ್ರು ಮನೇಲಿ?
ಲಾಸ್ಟ್ ಒಂದು 5 ಮಂತ್ಸಿಂದ ಇದ್ದಾರೆ ಸರ್. ಅಂದರೆ ಅವರೊಬ್ಬರೇ ಇದ್ದಿದ್ದು. ಬಟ್ ಅವರು ತೊಗೊಳಕ್ಕೆ ಬಂದಾಗ, ಮನೆ ನೋಡೋಕೆ ಬಂದಾಗ ಒಂದು ಇಬ್ಬರು ಮೂರು ಜನ ಜೊತೇಲಿದ್ದರು. ಬಟ್ ಈಗ ನಾವು ರೀಸೆಂಟಾಗಿ ನೋಡಿದಾಗಿಂದ ಅವರೊಬ್ಬರೇ ರೂಮಲ್ಲಿ ಇರ್ತಾ ಇದ್ದಿದ್ದು.
ಒಂದು
ಕೊನೆದಾಗ ಯಾವಾಗ ನೋಡಿದ್ರಿ ಸರ್ ಆಕೆನ?
ಅದೇ ಕೊನೆ ತಿಂಗಳಲ್ಲಿ, ಅಂದರೆ ಲಾಸ್ಟ್ ಆಗಸ್ಟ್ 30th first ಆ ಇದರಲ್ಲಿ 29th ಆಗಸ್ಟಲ್ಲಿ.
ಅದಾದಮೇಲೆ ನೀವು ನೋಡಿದ್ನೆ ಅಂತ ನೆನಪಿಲ್ಲ ಸರ್.
ಇಲ್ಲ, ನೋಡಿಲ್ಲ.
ಆಕೆ ಜೊತೆಗೆ ಯಾರಾದರೂ ನಿರಂತರವಾಗಿ ಬರ್ತಿದ್ದಿದ್ದು ಡೈಲಿ ಬೆಳಗ್ಗೆ ಅಥವಾ ಸಂಜೆ ಪಿಕ್ ಮಾಡಲಿಕ್ಕೆ ಯಾರಾದರೂ
ಅಂದರೆ ಬೆಳಿಗ್ಗೆ ಮತ್ತು ಸಂಜೆ ಡ್ರಾಪ್ ಮಾಡೋಕ್ಕೆ ಒಂದು ಹುಡುಗ ಬರ್ತಾ ಇದ್ದ, ಬಂದು ಡ್ರಾಪ್ ಮಾಡಿಬಿಟ್ಟು ಹೋಗ್ತಾ ಇದ್ದ ಅವನು. ಅಂದರೆ ಅವ್ರು ಅಷ್ಟಾಗಿ ನೋಡ್ತಾ ಇರಲಿಲ್ಲ, ಯಾಕಂದರೆ ಯಾವಾಗಲೂ ಮಾಸ್ಕ್ ಇದು ಮಾಡ್ಕೊಂಡೇ ಬರ್ತಾ ಇದ್ದಿದ್ದು ಅವರು. ಮಾಸ್ಕ್ ಇದು ಮಾಡ್ಕೊಂಡು ಬಂದು ಬಿಟ್ಟು ಹೋಗ್ತಾ ಇದ್ರು.
ಇಬ್ಬರು ಜೊತೆಗೆ ಹೋಗೋದು ಬರೋದು ಏನಾದರೂ ಮಾಡ್ತಿರೋದು ನೋಡಿ?
ಇತ್ತು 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 ಡ್ರಾಪ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಿದ್ದು ಮತ್ತು ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು ನೋಡಿದ್ದೀವಿ ಸರ್.
ಲೋಕಲ್ ಅವ್ರ ಜೊತೆಗೆ ಯಾವ ರೀತಿ ಮಾತಾಡ್ತಿದ್ರು, ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತಿದ್ರು, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆ?
ಇಲ್ಲಿ ನಮ್ಮ ಹತ್ರ ಕನ್ನಡದಲ್ಲಿ ಹಿಂದಿನಲ್ಲೇ ಮಾತಾಡ್ಕೊಂಡು ಇದು ಮಾಡ್ತಾಯಿದ್ರು, ಮಾತಾಡ್ತಾ ಇದ್ರು, ಕನ್ನಡ ಮಾತಾಡ್ತಾ ಇದ್ರು.
ಆಕೆ ಕನ್ನಡ ಮಾತಾಡ್ಲಿಕ್ಕೆ ಬರ್ತಿತ್ತು
ಅಂದರೆ ಅವ್ರ ಭಾಷೆ ಇದು ನೋಡಿದ್ರೆ ಅವ್ರು ಬಂದು ಈಗ ರೀಸೆಂಟಾಗಿ ಕಲ್ತ್ಕೊಂಡಿರೋ ಥರನೇ ಇತ್ತು. ಮೂಲತಃ ನೇಪಾಳದವರು ಅನ್ಕೊಳ್ತೀನಿ, ನೇಪಾಳಿನಲ್ಲಿ ಮಾತಾಡೋದನ್ನ ಕೇಳಿದ್ದೀನಿ ನಾನು. ನೇಪಾಳಿ ಭಾಷೆ ಮಾತಾಡ್ತಾ ಇದ್ರು ಅವರು, ನಮ್ಮ ಹತ್ರ ಕನ್ನಡದಲ್ಲಿ ಹಿಂದಿನಲ್ಲಿ ಮಾತಾಡ್ತಾ ಇದ್ರು.
ಆ ವ್ಯಕ್ತಿ ಸರ್? ಮನೆ ಬಳಿ ಏನೋ ಮನೆ ಒಳಗಡೆ ಎಲ್ಲ ಹೋಗ್ತಿದ್ನಾ ಅಥವಾ ಇಲ್ಲಿ ಬಂದು ಪಿಕಪ್ ಮಾಡಿ ಮಾತ್ರ ಹೋಗಿದ್ದು ನೋಡಿದಿರಾ?
ನಾವು ನೋಡಿರೋ ಮಟ್ಟಿಗೆ, ಯಾಕಂದರೆ ಇಲ್ಲಿ ನಾವಿರುವಂಥ ಏರಿಯಾನಲ್ಲಿ ಏನಿದೆ, ಬೆಳಿಗ್ಗೆ 9 ಗಂಟೆ 10 ಗಂಟೆಗೆ ಎಲ್ಲರೂ ಕೆಲಸಕ್ಕೆ ತೆರಳಿದ್ರೆ ಮತ್ತೆ ಬರೋದು ರಾತ್ರಿ 9 ಗಂಟೆ 10 ಗಂಟೆ ಆಗುತ್ತೆ.
ಮನೆ ಒಳಗಡೆ ಹೋಗ್ತಿದ್ದೆ ನಾನು ಅಬ್ಸರ್ವ್ ಮಾಡಿ?
ಮಧ್ಯದಲ್ಲಿ ಏನಾಗಿರುತ್ತೆ ಗೊತ್ತಿಲ್ಲ, ಯಾರಿಗೂ ಇರೋದಿಲ್ಲ, ನಾವು ಕೂಡ ಇರೋದಿಲ್ಲ. ನಾವು 12 ಗಂಟೆಗೆ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗ್ತೀವಿ. ಸೊ ಯಾರು ನೋಡೋದಿಲ್ಲ. ಹಾಗಾಗಿ ಬಂದು ಮಧ್ಯಾಹ್ನ ವೇಳೆಯಲ್ಲಿ ಬಂದಿದ್ದು ಅಥವಾ ಹಾಗೇನಾದರೂ ಇದ್ದರೆ ಅದು ನೋಡಿರ್ಬೋದು. ಬಟ್ ಬೆಳಗ್ಗೆ ಹೊತ್ತಿನಲ್ಲಿ ಯಾರು ಬರ್ತಾ ಇಲ್ಲ. ಅಂದರೆ ಅವ್ರು ಆಫೀಸ್ಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಏನಿತ್ತು, ಬಂದು ಡ್ರಾಪ್ ಮಾಡಿ ಪಿಕಪ್ ಮಾಡಿ ಹೋಗ್ತಾ ಇದ್ರು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅಂದರೆ ಮನೆಗೆ ಬರೋದಾಗ್ಲಿ ಹೋಗೋದಾಗ್ಲಿ ಇರಲಿಲ್ಲ.
ಎಸ್ ಸರ್, ಇದಿಷ್ಟು ಕೂಡ ಅಲ್ಲಿರ್ತಕ್ಕಂಥ ಸ್ಥಳೀಯರಾಗಿರ್ತಕ್ಕಂಥ ಗಜೇಂದ್ರ ಹೇಳ್ತಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಅಶೋಕ್ ಜೊತೆ ಶಿವಪ್ರಸಾದ್, TV9 Bengaluru.